ಈಗ ನೋಡಿ, ನಮ್ಮ ಸಾಧಕರು ಚೇರ್ ಮೇಲೆ ಕೂತಿದ್ದಾರೆ. ಸಾಮಾನ್ಯ the entire day ನೀವು ಕೂಡ ಹೀಗೆ ಚೇರ್ ಮೇಲೆ ಕೂತಿರ್ತೀರ. ಕಾರ್ ಡ್ರೈವಿಂಗಿಂದ ಆಫೀಸ್ಗೆ ಹೋಗೋದು, ಮನೆಗೆ ಬರೋದು, ಡೈನಿಂಗ್ ಟೇಬಲಲ್ಲಿ ಊಟ ಮಾಡೋದು, 90% ಆಫ್ the time ನಾವು ಈ ಥರ ಚೇರ್ ಮೇಲೆ ಕೂತು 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 ನಮ್ಮ ಎಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಬರ್ತಾ ಇದೆ. ಆ ಚೇರ್ ಮೇಲೆ ಕೂತ್ಕೊಂಡೇ ನಾವು ಹೇಗೆ ನಮ್ಮ ದೇಹವನ್ನು ಸ್ಟ್ರೆಚ್ ಮಾಡಿ ಎಕ್ಸಸೈಸ್ ಮಾಡ್ಬೋದು ಅಂತ ಈಗ ನೋಡೋಣ. ಚೇರ್ಗೆ ಕಂಪ್ಲೀಟಾಗಿ ನಿಮ್ಮ ಬೆನ್ಹುರಿಯನ್ನು ಟಚ್ ಮಾಡ್ಕೋತಾ ಕಂಪ್ಲೀಟ್ ಚೇರ್ಗೆ ಹಿಂಭಾಗಕ್ಕೆ ಬಂದು ಈ ನಮ್ಮ ಸಾಧಕರು ಕೂತಿದ್ದಾರೆ. ಕಂಪ್ಲೀಟ್ ಬೆನ್ನನ್ನು ಚೇರಿನ ಹಿಂಭಾಗಕ್ಕೆ ಒಡ್ಡಿ ಕೂತ ಮೇಲೆ ಉಸಿರನ್ನು ತಗೊಳ್ತಾ ಇನ್ಹಲೇಷನ್ ಮಾಡ್ತಾ ಕೈಯನ್ನು ನಿಧಾನವಾಗಿ ಮೇಲೆತ್ತಿ. ಈ ಆಸನವನ್ನು ನೀವು ಆಫೀಸಲ್ಲಿ ಕೂತಿದ್ದಾಗ ಕೂಡ once in half an hour practice ಮಾಡ್ಬೋದು. ಕಂಪ್ಲೀಟ್ ಬ್ಯಾಕ್ ಸ್ಟ್ರೆಚ್ ಮಾಡಿ, ಆದರೆ ತಲೆಯನ್ನು ಕಂಪ್ಲೀಟಾಗಿ ಡ್ರಾಪ್ ಡೌನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ಸ್ಟ್ರೆಚಿಂಗ್ ಮಾಡೋದ್ರಿಂದ ನಿಮ್ಮ ಟ್ರೆಪೀಸಿಯಸ್ ಮಸಲ್, ಅಪ್ಪರ್ ಬ್ಯಾಕ್ ಮತ್ತು preventive asana for cervical spondylitis also. ನಮ್ಮ ತಲೆ ಆಲ್ಮೋಸ್ಟ್ ಒಂದು 5 kg ಇರುತ್ತೆ. ನಾವು ಮೊಬೈಲ್ ನೋಡೋಕ್ಕೋ ಊಟ ಮಾಡೋಕ್ಕೋ ಯಾವಾಗಲೂ ತಲೆಯನ್ನು ಮುಂಭಾಗಕ್ಕೆ ಬೆಂಡ್ ಮಾಡ್ತಾ ಇರ್ತೀವಿ. ಈ ಆಸನ ಮಾಡೋದ್ರಿಂದ ಉಲ್ಟಾ ಬೆಂಡ್ ಮಾಡ್ತಾ ಇದ್ದೀವಿ ತಲೆಯನ್ನು. ಸೊ ರಿಲ್ಯಾಕ್ಸೇಷನ್ ತುಂಬ ಚೆನ್ನಾಗಾಗುತ್ತೆ. ಆಫೀಸಲ್ಲಿ ಕೂಡ ನೀವು ಜಾಸ್ತಿ ಹೊತ್ತು ಕೂತಿದ್ದಾಗ ಅರ್ಧ ಗಂಟೆಗೊಮ್ಮೆ ಈ ಸ್ಟ್ರೆಚಿಂಗನ್ನು ಮಾಡೋದ್ರಿಂದ ನಿಮ್ಮ ಎಂಟೈರ್ ದೇಹ ರೆಜುವಿನೇಟ್ ಆಗುತ್ತೆ. Relax and come back to normal position. ನಿಧಾನವಾಗಿ ವಾಪಸ್ ಬನ್ನಿ. ಇದನ್ನು 5ರಿಂದ 6 ಸಲ ಹೀಗೆ ನೀವು ಸ್ಟ್ರೆಚಿಂಗನ್ನು ಆಫೀಸಲ್ಲಿ ಕೂತಿದ್ದಾಗಲೋ ಎಲ್ಲೇ ಕೂತಿದ್ರು ಮಾಡೋದ್ರಿಂದ ಎಂಟೈರ್ ಅಪ್ಪರ್ ಬಾಡಿ ರಿಲ್ಯಾಕ್ಸೇಷನ್ ಆಗುತ್ತೆ. ಈಗ ನಾವು ನೋಡ್ತಾ ಇರುವಂಥದ್ದು ಸೇಮ್ ಸಿಟ್ಟಿಂಗ್ ಪೊಸಿಷನ್, ಆದರೆ ಚೇರಿಂದ ಒಂದು ಸ್ವಲ್ಪ ಮುಂದೆ ಬಂದು ಕೂತ್ಕೊಳ್ತೀರ. ಚೇರ್ಗೂ ನಿಮ್ಮ ಹಿಪ್ಸ್ಗೂ ಸ್ವಲ್ಪ ಅಂತರವಿರಲಿ. ಇದರಿಂದ ಸ್ಟ್ರೆಚಿಂಗ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಮೊದಲು ನಮ್ಮ ಸಾಧಕರು ಕಂಪ್ಲೀಟ್ ಆಗಿ ಹಿಂದೆ ಕೂತಿದ್ರು, ಈಗ ಸ್ವಲ್ಪ ಚೇರಿನ ಮುಂಭಾಗಕ್ಕೆ ಬಂದು ಕೂತಿದ್ದಾರೆ. ಸೇಮ್ ಎಕ್ಸರ್ಸೈಸ್, ಇನ್ಹೆಲೇಷನ್ ಮಾಡ್ತಾ ನಿಧಾನವಾಗಿ ಎರಡೂ ಕೈಗಳನ್ನು ಮೇಲೆತ್ತಿ ಕಂಪ್ಲೀಟ್ ಬ್ಯಾಕ್ ಸ್ಟ್ರೆಚ್. ಕಾಲುಗಳನ್ನು ಕಂಪ್ಲೀಟ್ ಆಗಿ ನೆಲದ ಮೇಲೆ ಊರಿರಿ. ಈ ಆಸನವನ್ನು ಮಾಡುವಾಗ ನಿಮ್ಮ ಕಾಲನ್ನು ಚೇರ್ ಮೇಲಿಂದ ಎತ್ತಬೇಡಿ. ಕಾಲು ಕಂಪ್ಲೀಟಾಗಿ ನೆಲದ ಮೇಲೆ ಊರಿರಲಿ. ನಿಮ್ಮ ಹಿಮ್ಮಡಿ, ಬೆರಳು ಎಲ್ಲವೂ ನೆಲದ ಮೇಲೆ ಊರಿರಲಿ. ಈ ಪೊಸಿಷನಲ್ಲಿ ನಾರ್ಮಲ್ ಬ್ರೀದಿಂಗನ್ನು ಹಾಗೆ ಕಂಟಿನ್ಯೂ ಮಾಡಿ. ಎಲ್ಲೆಲ್ಲಿ ರಿಲ್ಯಾಕ್ಸೇಷನ್ ಆಗ್ತಾ ಇದೆಯೋ ಅದನ್ನು ಗಮನಿಸಿ, ಅನುಭವಿಸಿ.
Exhale and come back to normal position. ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ಈಗ ನಾವು ಚೇರಿನ ಸಹಾಯದಿಂದ ಸೇತುಬಂಧಾಸನವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಚೇರು ನಾರ್ಮಲ್ ಚೇರ್ ಅಲ್ಲ, ಪ್ರೈಮರಿಲಿ ಇದು ಯೋಗಕ್ಕೆ ಅಂತಾನೆ ಮಾಡಿಸಿರುವಂತಹ ಚೇರು. ಈ ಚೇರಿನ ಉಪಯೋಗ ಏನಪ್ಪಾ ಅಂದ್ರೆ, ನಾವು ಏನ್ ಬ್ಯಾಕ್ ರೆಸ್ಟ್ ಮಾಡ್ತೀವೋ ಅಲ್ಲಿ ಕಂಪ್ಲೀಟ್ ಖಾಲಿ ಜಾಗ ಇರುತ್ತೆ. ನಮ್ಮ ಸಾಧಕರು ಅದರ ಒಳಗಡೆ ಕಾಲನ್ನು ಹಾಕಿ ಚೇರ್ ಉಲ್ಟಾ ಕೂತಿದ್ದಾರೆ. ಈಗ ನಿಧಾನವಾಗಿ ಉಸಿರನ್ನು ತಗೊಳ್ತಾ ಇನ್ಹಲೇಷನ್ ಅನ್ನ ಮಾಡ್ತಾ ಬ್ಯಾಕ್ ಬೆಂಡಿಂಗ್ ಅನ್ನ ಮಾಡ್ತಾರೆ. ಅವರು ತಲೆಯನ್ನ ಬೋಲ್ಸ್ಟರ್ ಮೇಲೆ ಇಟ್ಟು ಕಾಲನ್ನ ನೆಲದ ಮೇಲೆ ಕಂಪ್ಲೀಟ್ ಆಗಿ ಊರಿ ಚೇರಿನ ಸಹಾಯದಿಂದ ಅವರ ಹಿಪ್ ವೆಯ್ಟ್ ಕಂಪ್ಲೀಟ್ ಆಗಿ ಚೇರ್ ಮೇಲಿರೋದ್ರಿಂದ ಈ ಪೊಸಿಷನಲ್ಲಿ ಜಾಸ್ತಿ ಹೊತ್ತು ಇರಕ್ಕೆ ಅನುಕೂಲಕಾರಿ. ಈ ಪೊಸಿಷನನ್ನು ವಿತೌಟ್ ಚೇರ್ ಈ ಪೋಸ್ಚರಲ್ಲಿ ಮಾಡಬೇಕು ಅಂದರೆ ಇಷ್ಟು ಸಮಯ ಇರೋಕ್ಕೆ ಸಾಧ್ಯ ಇಲ್ಲ. ಇದು ಈ ಚೇರಿನ ಉಪಯೋಗ. ಈ ಪೋಸ್ಚರನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಬ್ಯಾಕ್ ಪೇನ್ಗೆ ಕೂಡ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಈ ಯಾವುದೇ ಉಪಕರಣಗಳನ್ನು ಯೂಸ್ ಮಾಡಿ ನೀವು ಯೋಗ ಮಾಡುವಾಗ ಯೋಗ ಥೆರಪಿಸ್ಟ್ ಹತ್ರ ಯೋಗವನ್ನು ಕಲಿತು ಮಾಡೋದು ಉತ್ತಮ. Gently relax to normal position. ನಿಧಾನವಾಗಿ ಮೇಲ್ ಬನ್ನಿ.